ಇವತ್ತು ಒಂದು ಪವಿತ್ರವಾದ ದಿನ, ಮಹಾತ್ಮ ಗಾಂಧಿಯವರ ಜನ್ಮ ದಿನಾಚರಣೆ. ಚಂದ್ರಶೇಖರ್ ಅವರು ಹೇಳಿದ ಹಾಗೆ ಇಡೀ ಪ್ರಪಂಚದಲ್ಲಿ ಅವರನ್ನು ಆಚರಣೆ ಮಾಡ್ತಾ ಇದ್ದಾರೆ.
ಈಶ್ವರ್ ನಾರಾಯಣ್
ಇಡೀ ಪ್ರಪಂಚದಲ್ಲಿ ಆಚರಣೆ ಮಾಡೋಕ್ಕೆ ಕಾರಣ 2007ನೇ ಇಸ್ವಿಯಲ್ಲಿ ವಿಶ್ವಸಂಸ್ಥೆಯಲ್ಲಿ ಒಂದು ನಿರ್ಣಯವನ್ನು ತೆಗೆದುಕೊಳ್ತಾರೆ.
ಈಶ್ವರ್ ಅವನ ಹತ್ರ ಒಂದು ಇದು ಮಾಡಕ್ಕೆ ಹೇಳಿ, ಈಶ್ವರ್ ಕೊಡಕ್ಕೆ ಹೇಳಿ ವಾಟ್ಸಪ್.
127 ರಾಷ್ಟ್ರದ ಅಧ್ಯಕ್ಷರು ಅಥವಾ ಪ್ರಧಾನಮಂತ್ರಿಗಳೆಲ್ಲ ಸೇರಿರ್ತಕ್ಕಂಥ ಸಂದರ್ಭದಲ್ಲಿ ಮಹಾತ್ಮ ಗಾಂಧಿಯವರ ಜನ್ಮ ದಿನಾಚರಣೆಯನ್ನ ನಾವು ಸತ್ಯ ಮತ್ತು ಅಹಿಂಸೆಯ ವಿಚಾರ, ಸತ್ಯ ಮತ್ತು ಅಹಿಂಸೆಯ ದಿನಾಚರಣೆಯಾಗಿ ನಾವು ಆಚರಣೆ ಮಾಡಬೇಕು ಅಂತ ಹೇಳಿ ಅಕ್ಟೋಬರ್ 2ನೇ ತಾರೀಕಿನಂದು ಇದು ವಿಶ್ವಸಂಸ್ಥೆಯ ಒಂದು ತೀರ್ಮಾನದ ಅನುಗುಣವಾಗಿ ಇಡೀ ಪ್ರಪಂಚದಲ್ಲಿ ಇವತ್ತು ಒಂದು ನಾನ್ ವೈಲೆನ್ಸ್ ಅಂದ್ರೆ ಅಹಿಂಸಾತ್ಮಕವಾದ ದಿನ ಅಂತ ಹೇಳಿ ಆಚರಣೆ ಮಾಡ್ತಾರೆ.
ಸಾಕು ಸಾಕು.
ಮಹಾತ್ಮ ಗಾಂಧಿಯವರು ಅವರ ಜೀವನ ಉದ್ದಕ್ಕೂ ಸಹ ಸದ್ಭಾವನ ಮತ್ತು ಸರ್ವೋದಯ ಇದಕ್ಕೆ ಹೆಚ್ಚಿನ ಒತ್ತನ್ನು ಕೊಟ್ಟು, ಸತ್ಯಕ್ಕೆ ಹೆಚ್ಚಿನ ಒತ್ತನ್ನು ಕೊಟ್ಟು ಈಗ ನಮ್ಗೆ ಅನುಭವ ಆಗ್ತಾ ಇದೆ.
ಕಷ್ಟ ಆಗುತ್ತೆ.
ಯಾಕಂದ್ರೆ ಜನ ಮಹಾತ್ಮ ಗಾಂಧಿಯವರಂದ್ರೆ ಯಾವ್ದೋ ಒಂದು ಧೋತಿ ಹಾಕೊಂಡು ಬರೀ ಮೈಯಲ್ಲಿ ಕೋಲ್ ಇಟ್ಕೊಂಡು ಓಡಾಡ್ತಾ ಇದ್ದ ಮುದುಕ, ಇವ್ರಿಗೇನ್ ಗೊತ್ತಾಗುತ್ತೆ ಅಂದಾಗ ಅವ್ರಿಗೇನು ಗೊತ್ತಾಗ್ತಾ ಇಲ್ಲ. ಈಗ ಸತ್ಯ ಮತ್ತು ಸುಳ್ಳು ಅನ್ನೋದಕ್ಕೆ ದೇಶದ ಪ್ರಧಾನಮಂತ್ರಿ ದಿನನಿತ್ಯ ಸುಳ್ಳು ಹೇಳಿದಾಗ ಗೊತ್ತಾಗ್ತಾ ಇದೆ ಸತ್ಯ ಅಂದ್ರೆ ಏನು ಅಂತೇಳಿ ಜನಸಾಮಾನ್ಯರಿಗೆ ಅರ್ಥ ಆಗ್ತಾ ಇದೆ. ಸುಳ್ಳೇ ಅವರ ಜೀವನ ಅಂತ ಅನ್ಕೊಂಡಿರ್ತಕ್ಕಂಥ RSS ಅವರು, ಭಾರತೀಯ ಜನತಾ ಪಾರ್ಟಿಯವರು, ನರೇಂದ್ರ ಮೋದಿ ಅವರಿಗೆ ದೊಡ್ಡ ಪಾಠ ಬಹಳ ಹಿಂದೆ. ಮತ್ತು ಮಹಾತ್ಮ ಗಾಂಧಿಯವರ 156ನೇ ಜನ್ಮ ದಿನಾಚರಣೆ ಈ ಸಂದರ್ಭದಲ್ಲಿ ನಾವು ನೋಡಿದಾಗ ನಾವೆಲ್ಲರೂ ಸಹ ಬಹಳ ಸಂತೋಷದಿಂದ ಆಚರಣೆ ಮಾಡಬೇಕಾಗಿದೆ, ಮಾಡ್ತಾ ಇದ್ದೀವಿ, ಮಾಡ್ತೀವಿ.
ನಾವು 100 ಅವ್ರೇನು ಮಾಡಲಿಲ್ಲ ಗಾಂಧೀಜಿ
ಅದೇ ರೀತಿಯಲ್ಲಿ ಅದರ ಜೊತೆಗೆ ಇವತ್ತು ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರ ಜನ್ಮ ದಿನಾಚರಣೆ ಕೂಡ.
ನಾವು
ಅದೊಂದು ದುರಂತ ಏನು ಅಂದ್ರೆ ಇವತ್ತು RSS ಸಹ 100 ವರ್ಷ ಆಗುತ್ತೆ.
ಗಾಂಧೀಜಿ ಒಂದು ಜ್ಯೋತಿ, ನೀವು CM ಅದರಲ್ಲಿ 24% ಇವು ಸೇರಿಸ್ತಾರೆ.
ಯಾವ RSS ಕಾರ್ಯಕರ್ತ ದೇಶದ ಪ್ರಮುಖ ಮೊಟ್ಟ ಮೊದಲನೇ ಉಗ್ರವಾದಿ ಮಹಾತ್ಮ ಗಾಂಧಿಯವರ ಕೊಂದಂತ ಸಂಘಟನೆ ಕೂಡ 100 ವರ್ಷ ಮಾಡ್ತಾ ಇದೆ. ಮಹಾತ್ಮ ಗಾಂಧಿಯವರು ಕಟ್ಟಿದಂತ ಕಾಂಗ್ರೆಸ್ ಪಕ್ಷದಲ್ಲಿ ಸರ್ವೋದಯ, ಸದ್ಭಾವ ಮತ್ತು ಶಾಂತಿ ಮತ್ತು ಸೌಹಾರ್ದತೆಯನ್ನ ಏನ್ ಹೇಳ್ತಾ ಇದ್ರು ಅದರ ತದ್ವಿರುದ್ಧವಾಗಿ RSS ಅವರು ಈ ದೇಶದಲ್ಲಿ ಪಾಠ ಮಾಡಿದ್ದಾರೆ. ಇನ್ನೂ ಸಹ RSS ಅವರು ಮಹಾತ್ಮ ಗಾಂಧಿಯವರನ್ನ ಕೊಂದಿರ್ತಕ್ಕಂಥದ್ದನ್ನ ಅದನ್ನ ಡಿಫೆಂಡ್ ಮಾಡ್ಕೊಳ್ತಕ್ಕಂಥದ್ದು ಸಹ ನಾವು ನೋಡ್ತಾ ಇದ್ದೀವಿ. ಮಹಾತ್ಮ ಗಾಂಧಿ ಅವರಿಲ್ಲ ದೇಶಕ್ಕೆ ಸ್ವತಂತ್ರ ಸಿಗ್ತಾ ಇರಲಿಲ್ಲ. ಇಡೀ ಪ್ರಪಂಚದಲ್ಲಿ ಯಾರಾದ್ರೂ ಶಾಂತಿ ರೀತಿಯಿಂದ ಇವರು ಒಂದು ಮಹಾನ್ ದೊಡ್ಡ ಸಾಮ್ರಾಜ್ಯವನ್ನು ವಿರೋಧ ಮಾಡಿಕೊಂಡು ಬ್ರಿಟಿಷರ ಸಾಮ್ರಾಜ್ಯ ಅಂತ ಹೇಳಿ ಅವರು ಎಲ್ಲೂ ಸಹ ಸೂರ್ಯ ಮುಳುಗೋದಿಲ್ಲ ಅಂತ ಹೇಳ್ತಕ್ಕಂಥ ಒಂದು ಸಾಮ್ರಾಜ್ಯದ ವಿರುದ್ಧ ಹೋರಾಟ ಮಾಡಿ ದೇಶಕ್ಕೆ ಸ್ವತಂತ್ರವನ್ನು ಕೊಡ್ತಿದ್ರು. ಈ ರಾಷ್ಟ್ರದ ಪರಿಕಲ್ಪನೆ, ಭಾರತ ದೇಶದ ಪರಿಕಲ್ಪನೆ ಯಾವತ್ತೂ ಸಹ ಇತಿಹಾಸದಲ್ಲಿ ಸಿಕ್ಕೋದಿಲ್ಲ. ಅದು ಕಂದಾರಿಂದ ಹಿಡಿದು ಜಾವಾ, ಸುಮಾತ್ರ, ಇಂಡೋನೇಷ್ಯಾವರೆಗೂ ಸಹ ಸಣ್ಣ ಸಣ್ಣ ರಾಜ್ಯ ರಾಜ ಮಹಾರಾಜರಿದ್ದಂತ ರಾಜ್ಯ ಇದು, ರಾಷ್ಟ್ರ ಇದು. ಇಲ್ಲಿ ಸುಮಾರು 580 ರಾಜ ಮಹಾರಾಜರಿದ್ದು, ಯಾವುದೇ ದೇಶ ಇರಲಿಲ್ಲ.
ರಾಷ್ಟ್ರಕ್ಕೆ ಭಾರತ ದೇಶದ ಪರಿಕಲ್ಪನೆ ಕೊಟ್ಟಿರ್ತಕ್ಕಂಥ ಮಹಾತ್ಮ ಗಾಂಧಿ ಅವ್ರನ್ನ ಇದೇ RSS 100 ವರ್ಷ ಮುಗಿಸಿರ್ತಕ್ಕಂಥ ಇವತ್ತು ಕೊಂದಿರ್ತಕ್ಕಂಥ ಅವರು ಸಹ ಆಚರಣೆ ಮಾಡ್ತಾ ಇದ್ದಾರೆ. ಇದರಿಂದ ಪ್ರತಿಯೊಬ್ಬ ಕಾಂಗ್ರೆಸ್ ಕಾರ್ಯಕರ್ತರು ಸಹ ಮಹಾತ್ಮ ಗಾಂಧಿ ಅವರ ಕೊಡುಗೆ ಶಾಂತಿ ಮತ್ತು ಸತ್ಯವನ್ನ ಯಾಕೆ ಅವರು ಪ್ರತಿಪಾದನೆ ಮಾಡ್ತಾ ಇದ್ರು ಅನ್ನೋದನ್ನ ನಾವೆಲ್ಲರೂ ಸಹ ಜನಸಾಮಾನ್ಯರು ಸಹ ಹೇಳ್ಬೇಕಾಗುತ್ತೆ. ಅದಕ್ಕೆ ಮೊದಲು ನಾವು ತಿಳ್ಕೊಳ್ಬೇಕಾಗುತ್ತೆ ಮಹಾತ್ಮ ಗಾಂಧಿ ಅವರ ಜೀವನದ ಆದರ್ಶಗಳು ಏನು ಅಂತ ತಿಳ್ಕೊಂಡು ಸರಳವಾಗಿ, ಅಂದ್ರೆ ಸಿಂಪಲ್ ಲಿವಿಂಗ್, ಅವ್ರು ಬಹಳ ಬಹಳ ಸ್ಪಷ್ಟವಾಗಿ ಹೇಳಿದ್ರು, ಸರಳವಾದ ಜೀವನ ಮತ್ತು ಹೈ ಥಿಂಕಿಂಗ್ ಅಂತ ಹೇಳಿ. ಆದ್ರಿಂದ ಹೆಚ್ಚಿನ ವಿಚಾರವನ್ನು ಭಾರತ ದೇಶದ ಬಗ್ಗೆ ತಿಳ್ಕೊಂಡು ನಾವೆಲ್ಲರೂ ಸಹ ಏನು ನಮಗೆ ಸ್ವತಂತ್ರವನ್ನು ತಂದುಕೊಟ್ರು ಮಹಾತ್ಮ ಗಾಂಧಿ ಅವರು, ಮತ್ತೆ ಅವರೇನು ಅವರ ಸಿದ್ಧಾಂತದ ಸರ್ವ ಧರ್ಮ ಸಮಭಾವ, ಅದನ್ನು ಯಾವುದೇ ಭೇದ ಭಾವಗಳಿಲ್ಲದೆ ಇರತಕ್ಕಂಥ ಯಾವ್ದಾದ್ರು ಸಿದ್ಧಾಂತ ಇದೆ ಅದು ಮಹಾತ್ಮ ಗಾಂಧಿ ಅವರ ಸಿದ್ಧಾಂತ. ಎಲ್ಲರಿಗೂ ಸಹ ಸಮಾನವಾಗಿ ಕಾಣ್ತಕ್ಕಂಥದ್ದು, ಯಾವುದೇ ಭೇದ ಭಾವಗಳಿಲ್ಲದೆ ಇರ್ತಕ್ಕಂಥದ್ದು, ಹಾಗೂ ಅದರಲ್ಲೂ ಸಹ ಮಹಿಳೆಯರಿಗೆ ಸಮಾನವಾದ ಹಕ್ಕಕ್ಕೋಸ್ಕರ ಹೋರಾಟ ಮಾಡಿದವರು ಮತ್ತು ಅಸ್ಪೃಶ್ಯತೆಯನ್ನು ಹೋಗಲಾಡಿಸ್ಲಿಕ್ಕೋಸ್ಕರ ಹೋರಾಟ ಮಾಡಿದವರು. ಇಂಥ ತತ್ವ ಸಿದ್ಧಾಂತಗಳನ್ನ ನಾವು ಹೆಚ್ಚಿನ ಪ್ರಚಾರವನ್ನು ಕೊಟ್ಟು ಕಾಂಗ್ರೆಸ್ ಪಕ್ಷಕ್ಕೆ ಮತ್ತು ದೇಶದ ಏಕತೆಗೆ ನಾವೆಲ್ಲರೂ ಸಹ ಶ್ರಮಿಸಬೇಕು ಅಂತ ಹೇಳಿ ತಮ್ಮಲ್ಲಿ ಮನವಿ ಮಾಡಿ ಮತ್ತು ನನಗೆ ಮಾತಾಡುವ ಅವಕಾಶ ಕೊಟ್ಟಂತ ಕಾರ್ಯಾಧ್ಯಕ್ಷರು ಅಭಿನಂದನೆಗಳು, ಧನ್ಯವಾದಗಳು ತಿಳಿಸಿ ನಾನು ಮಾತು ಮುಗಿಸ್ತೇನೆ. ನಮಸ್ಕಾರ, ಜೈ ಹಿಂದ್.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.